ಕಾವಲು ಕಾಯ್ತಾ ಇದೆ.
ಬೆಕ್ಕಾ?
ಏ ಹೋಗ ನೀನು. ಬೆಕ್ಕು ಅದು ಹಾವುಗಳು.
ಹಾಂ
ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಕೆಲವು ಮನೆಯಲ್ಲಿ ಬೆಕ್ಕು ನಾಯಿ ಸಾಕಿರ್ತಾರೆ.
ಹಾಂ ಬೆಕ್ಕೈತೆ, ಮರಿನ ಮರಿ ಕೆಳಗೈತದು.
ಅದೇನು ಮಾಡ್ತಾರೆ ಗೊತ್ತಾ, ನಮ್ಮ ಮನೆ ಕಾವಲು ಕಾಯ್ತಾ ಇದೆ
ಮೇಲ್ಗೆ ಹತ್ತುತ್ತಾ ಬಿದ್ದದೆ.
ಬೆಕ್ಕಾ? ನಾಯಿ ನಾಯಿ ಹೊಡಿಯಲ್ಲ ನಾಯಿಗೆ.
ಸರ್.
ಕೆಳಗಡೆ ಮೆಟ್ಲು, ಮೂರನೇ ಮೆಟ್ಲಲ್ಲಿ ಇತ್ತು, ನಾಲ್ಕನೇ ಮೆಟ್ಲಲ್ಲಿ.
ನಾಯಿನೂ ಅಷ್ಟೇ ಸರ್, ಎತ್ತಿ ಬಿಸಾಕ್ಬಿಡ್ತದೆ.
ಹೌದಾ?
ಅಂದರೆ ನಾಯಿ ಹೆಂಗಿರ್ಬೇಕು ಅಂದರೆ ಒಳ್ಳೆ ಒಳ್ಳೆ ನಾಯಿ ಇರಬೇಕು.
ಹಾ, ದಪ್ಪದು.
ಬೆಕ್ಕಷ್ಟು ಸ್ಪೀಡ್ ಇರಲ್ಲ ಅದು ರಿಯಾಕ್ಷನ್.
ಅಲ್ಲ, ಪಿಂಕಿ ಮಂಡನ
ಏ ಕೈ ನೋಡಿ.
ಬರ್ತಾನೆ ನೋಡಿ.
ಹಾಂ
ತುಂಬ ಜನ ಕೇಳ್ತಾರೆ ಮೇಲೆ ಹತ್ತುತ್ತಾವು ಮೇಲೆ ಹತ್ತುತ್ತಾವು ಅಂತ.
ಬೆಕ್ಕ ಹತ್ತೇ ಬಿಡ್ತದೆ, ಮೇಲೆ ಹೊರ್ಟೋಯ್ತದೆ.
ಕಣ್ಣಾರೆ ನೋಡಿ ಹೆಂಗೆ ಹತ್ತಾ ಇದೆ ನೋಡಿ.
ಸೊ ಮರಿ ಅಲ್ವಾ ಇದು? ಸಣ್ಣಗೈತಲ್ಲ ಇದು? ಹಾಂ
ಇಲ್ಲ ಅದೇ ಸರ್, ಇದೇ ಮರಿಯೇನಿಲ್ಲ,
ಹ್ಞೂ,
ಹ್ಞೂ
ಇದೆ ಒಂದು
ದಪ್ಪ ಇರ್ತಲ್ಲ ತಲೆ ಎಲ್ಲ ಅದು.
ಯಪ್ಪ, ಒಂದೇ ಒಂದು ಹತ್ತದು.
ಎಷ್ಟು ಚೆನ್ನಾಗಿ ಹತ್ತಾ ಇದೆ ನೋಡಿ. ಹ್ಞೂ
ಎಗ್ರುತ್ತಲ್ಲ ಇದು, ಒಂದು ನೋಡಿ ಎಗ್ರುತ್ತೆ ಇದು.
ಹ್ಞೂ
ಹಾಂ
ದಪ್ಪದು.
ಹೌದು ಹೌದು, ಜಂಪಿಂಗ್ ಮಾಡುತ್ತೆ, ಪಿಚಿಂಗ್ ಮಾಡುತ್ತೆ ಜಾಸ್ತಿ ಇದು ನೋಡಿ. ಪಿಚಿಂಗ್
ಓಹೋ, ಏನು ಸರಿ ಸೌಂಡು.
ಅಂತದ
ಸೌಂಡು ಅಂದರೆ ನಾವು ಗೊತ್ತಾಗೈತೆ ಅದಕ್ಕೆ.
ಹಾಂ, ಅಭಯ ಇದೆ ಅಂತ.
ಅಲ್ಲಿ.
ಎಷ್ಟು ಚೆನ್ನಾಗಿ ಇದೆ.
ಹಿಮೋಟಾಕ್ಸಿಕ್ ವೆನಮ್ ಅಂತಾರಲ್ಲ ಇದಕ್ಕೆ.
ಹ್ಞೂ, ಹಿಮೋಟಾಕ್ಸಿಕ್ ಅದು ಕಚ್ಚಿದ್ರೆ
ಕಟ್ಟವೆ ಅಲ್ಲ, ಕಟ್ಟ ವಿಷ ಅಂತಾರೆ, ಅದು ಹೆಂಗ ಸರ್ ಅದು?
ಕಟ್ಟಾವು
ಅಯ್ಯಪ್ಪ, ಕಟ್ಟವೆ ಜಾಸ್ತಿ ವಿಷ ಅಂತಾರೆ.
ಸರ್. ಆಮೇಲೆ ಮಾತಾಡೋಣ, ಒಂದು ಎರಡು ನಿಮಿಷ ಮಾತಾಡೋಣ
ಅಯ್ಯಪ್ಪ,
ಬುಸ್ಸು ಅಂತದಲ್ಲಪ್ಪ. ಯಪ್ಪ ಯಪ್ಪ, ಬುಸ್ಸು ಅಂತದೆ.
ಸರಿ ಹುಷಾರ ಆಮೇಲೆ.
ನೋಡು, ಅದ ದಪ್ಪದು ಕಣೆ, ಹಿಡ್ಕೊಂಡ್ರು.
ಸರ್. ನೀವು ಆರಾಮಾಗಿರಿ ಸರ್. ನೀವು ಸಖತ್ ಎಕ್ಸ್ಪ್ರೆಸ್ ಆಗಿದೆ ನಿಮ್ಮದು.
ಚಾಕ್ಲೇಟ್ ಬಾಕ್ಸ್ ಅಂತ ಚಾಕ್ಲೇಟ್ ಬಾಕ್ಸ್ ಇಲ್ಲ. ಯಾರು ಕಟ್ ಬರ್ತಾರೆ ನೋಡು. ನೀನು ಬರ್ತಾ ಬರ್ತೀಯ? ನೀ ಮೆಟ್ಲು ತಕ್ಕೆ ಮೇಲ್ಕೆ ಬರ್ತಾರಲ್ಲ ಮನೆಗೆ. ನೀವು ಯಾವ ಬೆಕ್ಕು ನೋಡಕ್ ಬರ್ತೀಯಲ್ಲ.
ನಿಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಬಿಡಿ, ಹಿಡ್ದು ಹಿಡ್ದು.
ನಮ್ಮ ವರ್ಕ್ ಅಲ್ಲ ಸರ್ ಅದು.
ಅದೇ ಸ್ವಲ್ಪ ಅಭ್ಯಾಸ ನಮಗೆ ನೋಡೋ ಭಯ ಆಯ್ತದ.
ಹೌದು
ಹೊಂಟೋಯ್ತು.
ಸ್ನೇಹಿತರೆ, ಜಸ್ಟ್ ನಮ್ಮ ಎಚ್ ಪಿ ಗ್ಯಾಸ್ ಆಫೀಸ್ ಹತ್ತಿರ ಒಂದು ಮೆಟ್ಲು ಮೇಲೆ ಇದ್ದಂಥ ಹಾವು ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಗುಡ್ ನೈಟ್, ಜಯ ಆಂಜನೇಯ.
ಏ
ದೊಡ್ಡದಿದೆಯಣ್ಣ ಗಾಡಿ
ಹಿಡ್ಕೊ ಬರ್ತಾರೆ ಇರಿ ಅವ್ರು.
ಏ ಹೋಗ ನೀನು.
ಏಯ್
ದೊಡ್ಡದಿದೆಯಣ್ಣ?
ಆ ಕಡೆ ಆ ಕಡೆ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಚಾಕ್ಲೇಟ್ ಬಾಕ್ಸ್ ಇದೆಯಾ ಒಂದು?
ಬನ್ನಿ ಹೋಗೋಣ.
ಅಣ್ಣ, ಬ್ಯಾಗ್ ಬೇಡವಾ?
ಈ ಕಡೆ ಬರ್ತೈತೆ ಬಿಡಿ.
ಅಣ್ಣಯ್ಯ.
ಅಲ್ಲಿ ಅಲ್ಲಿ ಬರ್ತೈತೆ.
ಬರ್ಲಿ ಇರ್ರಿ, ನೀವು ಆ ಕಡೆ ಹೊಂಟೋಗ್ಬಿಟ್ಟು ತಿರ್ಗಾ ತಿರ್ಗಾ ಬರಲ್ವ ಅದು?
ಅವ್ರು
ಇಲ್ಲಿ ಚೇಂಬರ್ ಇಲ್ವೇ? ಒಳಗೊಂಡಾದ್ರೆ ಏನ್ ಮಾಡ್ತೀರಾ?
ಅವ್ರು ಏನ್ ಗೊತ್ತಾ, ಮನೆಯಿಂದ ಹಚ್ಕೊಂಡು ಹೋಗ್ಬಿಟ್ಟು ಸಾಕು ಅಂತ ಅವ್ರ ಲೆಕ್ಕಾಚಾರ.
ಆಗ ಒಂದ್ ಬಾಕ್ಸ್ ಇದ್ರೆ ಕೊಡಿ, ಒಂದ್ ಬಾಕ್ಸ್
ಅದು
ಕೊಡ್ತಾವ್ರ.
ಮನೆಯಿಂದ ಹಚ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಬರಲ್ವಾ ಅದು? ಬರ್ಲಿ, ಹಿಡಿತಾರೆ, ಸುಮ್ಗಿರಿ.
ಅವರು ಐದು ನಿಮಿಷ ಹಿಡ್ದಾಕ್ತಾರೆ ನೋಡಿ. ಡಬ್ಬ ಅಂತ ಎತ್ಕೊ. ಅಲ್ಲೇ ನಿಂತಾರೆ ನೋಡಿ ಆ ಹುಡುಗ.
ನೀರಾವು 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 ನೀರಾವು
ನೀರಪ್ಪ.
ಕೊಳಕ್ ಮಾಡ್ಲಮ್ಮ. ಏನು ನೂರು ಸತಿ ಹೇಳ್ಬೇಕು ನಾವು ಹೆಸರುಗಳನ್ನ, ಇನ್ನೇನು ಒಂದು ಸತಿ ಕೇಳಬೇಕು.
ಮನೆ ಕ್ಲೀನ್ ಮಾಡೋದಲ್ಲ, ಮಳೆ ಕ್ಲೀನ್ ಬಿಟ್ಟವೆ ಅವು. ಕಡೆ ಬಾಟ್ಲು.
ಅಲ್ಲೇ
ಅಯ್ಯೋ, ಅದೇ ಅದೇ ಕೊಳ್ಕೊಂಡ ಅಲ್ಲ, ಹೇಳಿ ಹೇಳಿ ಸಾಕಾಯ್ತು, ಅದಕ್ಕೆ ನೀರವು ಅಂತ
ಏ ನೀರಾವು. ನೀರಾವು ನೀರಾವು.
ಹೆಬ್ಬಾವು. ಹೋಗಪ್ಪ, ಒಳಗಡೆ ಹೋಗಪ್ಪ. ಜಾಗ ಬಿಡ್ರಿ ಇವಾಗ.
ನೀರಾವು ಅನ್ಸ್ತದೆ.
ಅಮ್ಮ ಫೋನ್ ಏನ್
ಏನೋ ನೀರಾವ.
ಎಲ್ಲ ನೂರು ನೂರು ರೂಪಾಯಿ ಕೊಡ್ರಿ.
ಹೇಳಿ ಹೇಳಿ ನಮಗೆ ಬೇಜಾರಾಯ್ತು. ಸ್ನೇಹಿತರೆ, ಇಂಡಿಯನ್ ರಸೆಲ್ಸ್ ವೈಪರ್ ಅಂದರೆ ಕೊಳಕಮಳ್ಳನ ಹಾವಿನ ಮರಿ ಇದು. Very dangerous. ಏಷ್ಯಾದಲ್ಲಿ ದೊಡ್ಡ ಹಾವು ಹಲ್ಲು ಅಂತಂದರೆ ಇದ್ರದ್ದೇ.
ಇದರಿಂದ ತುಂಬ ಜನ ಕಚ್ಚಿಸ್ಕೊಂಡು ತುಂಬ ಜನ ಅನುಭವ ಅನುಭವಿಸ್ತವ್ರೆ. ಆದಷ್ಟು ಹುಷಾರಾಗಿರಿ, ಯಾಕಂದರೆ ಮಳೆ ಟೈಮ್ ಇದ್ದಾಗ ಈ ಹಾವುಗಳು ತುಂಬ ಹೆಚ್ಚಾಗಿ ಹೊರಗಡೆ ಬರುತ್ತೆ. ಮತ್ತು ಇದು ರಾತ್ರಿ ಸಂಚಾರಿ, ರಾತ್ರಿ ಹೊತ್ತು ಬೇಟೆಗೆ ಮನೆಗಳ ಹತ್ರ ಬರ್ತಾನೆ. ನೀವು ಓಡಾಡುವಾಗ ಸ್ವಲ್ಪ ಬೆಳಕಿರಲಿ ಅಷ್ಟೆ, ಕತ್ತಲ್ಲಿ ಓಡಾಡೋಕೆ ಹೋಗ್ಬೇಡಿ.
ನಂದು ತೆಗಿಯಪ್ಪ ಒಂಚೂರು.
ಈಗ ನಾನು ಅವ್ರ ಮಾತು ಕೇಳಿಕೊಂಡು ಅಲ್ಲಿ ನೋಡಿಕೊಂಡು ಕಾಲಲ್ಲಿಕ್ತಾ ಇದ್ದೆ. ಆದಷ್ಟು ನಮ್ಮ ರೆಸ್ಕ್ಯೂರ್ ಕೂಡ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಅಲ್ಲಿ ಚೆಕಪ್ ಮಾಡೋದು. ಫಸ್ಟ್ ನೀವು ಫುಲ್ ಸು ಸರ್ಚ್ ಮಾಡ್ಕೊಂಡು ಆಮೇಲೆ ಕೈ ಹಾಕಿ. ಯಾರ ಮನೆ ಇದು?
ನೀವು ಮೇಡಮ್ ಅವ್ರದ್ದು.
ಇಲ್ಲ, ಏನು ನಿಮ್ಮ ಹೆಸರು?
ನೀಲಮ್ಮ ಅಂತ.
ನೀಲಮ್ಮ ಅಂತ. ನಿಮ್ಮದು?
ನನ್ನ ಹೆಸರು ತುಳಸಿ ಅಂತ.
ಇದು ಏರಿಯಾ ಯಾವುದಿದು?
ರಾಮಸ್ವಾಮಿ ಬೀದಿ.
ರಾಮಸ್ವಾಮಿ ಬೀದಿ ಅಂದರೆ ಬೋಟಿ ಬೀದಿನಾ?
ಇಲ್ಲ ಸರ್, ರಾಮಸ್ವಾಮಿ ಬೀದಿ.
ರಾಮಸ್ವಾಮಿ ಬೀದಿ.
ಹಾಂ, ರಾಮಸ್ವಾಮಿ.
ಜೈ ಶ್ರೀರಾಮ್. ಓಕೆ, ಜೈ. ಇದು ಜಸ್ಟ್ ನಮ್ಮ ರಾಮಸ್ವಾಮಿ ಬೀದಿಯಲ್ಲಿ ರಕ್ಷಣೆ ಮಾಡಿದಂಥ ಹಾವು. ಹಲೋ, ಇಲ್ಲೇನೆ ಇಟ್ಟೆ ಫ್ಯಾಕ್ಟ್ರಿ ಐತಲ್ಲ, ಕೆಳಗಾಯ್ತಾ? ದೊಡ್ಡ ಮಾಡ್ಕೊಂಡು
ದೊಡ್ಡದ. ಹ್ಮ್
ಹ್ಞೂ ಇಲ್ಲೇ ಬಿಡು ಅಷ್ಟೇ. ಬಿಡಿ.
ಹಿಂದೆ ಹಿಂದೆ.
ದೊಡ್ಡದ.
ಏಯ್.
ಅದು
ಅಲ್ಲಿಂದ ಇನ್ನೊಂದು ಇರ್ತದೆ.
ಕೇಳ್ತಾನ ಸಂಜೆ ಕಳ್ಸಿ ನನ್ನ ಫೋಟೋ ಕಳ್ಸ್ಬಿಟ್ಟು ಹೊಂಟೋದ ಅವನು. ಸಂಜೆ ಅಲ್ಲಿಂದ ಬಂದು ನೋಡಿ ಇದು ಮಾಡಿ.
ಸ್ನೇಹಿತರೆ, ಇದು ಇಟ್ಟಿಗೆ ಫ್ಯಾಕ್ಟ್ರಿ, ಕೂನಗಲ್ಲ ಊರು, ಕೂನಗಲ್ ಸಂಜಯ್ ಅಂತ.
ಹಾಂ, ನಾನೇ.
ಇಟ್ಟಿಗೆ ಫ್ಯಾಕ್ಟ್ರಿ ನಿಮ್ದೇನಾ?
ಅವ್ರದ್ದೇ ಅವ್ರದ್ದೇ.
ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ. ಮತ್ತು ಪ್ಯಾಕ್ ಆಯಿತು. ಜಾಜ್. ಸ್ನೇಹಿತರೆ, ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಟಾರ್ಪಲ್ ಒಳಗೆ ಇದ್ದಂತಹ ಅದು ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ಇಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.